ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಭಾನುವಾರ ಕೆಆರ್ಎಸ್ನಲ್ಲಿ ಆಪರೇಷನ್ ಅಭ್ಯಾಸ ಅಣಕು ಪ್ರದರ್ಶನ. ಅಣಕು ಪ್ರದರ್ಶನದ ಸಿದ್ಧತೆ ಪರಿಶೀಲಿಸಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜನರು ಆತಂಕ ಪಡದಿರಲು ಮನವಿ. ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಆಚರಣೆ. ಗಣ್ಯರಿಂದ ಮಲ್ಲಮ್ಮರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ. ಮಲ್ಲಮ್ಮ ಪರೋಪಕಾರಕ್ಕೆ ಮಾದರಿ ಎಂದ ಡಾಕ್ಟರ್ ನಂದೀಶ್. ಕೊಪ್ಪ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಆರಂಭ. ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ ಚಾಲನೆ. ಪಾಕಿಸ್ತಾನ ವಿರುದ್ಧ ಘೋಷಣೆ ಕೂಗಿದ ಮುಸಲ್ಮಾನ ಬಂಧುಗಳು. ಪಾಂಡವಪುರದಲ್ಲಿ ಜಾನಪದ ಉತ್ಸವ ಯಶಸ್ವಿ. ಗಮನ ಸೆಳೆದ ಸಾಂಸ್ಕೃತಿಕ ವೈಭವದ ಮೆರವಣಿಗೆ. ಹಳೆಯ ಆಚರಣೆಗಳನ್ನು ಮರೆಯದಿರಲು ಗಣ್ಯರ ಸಲಹೆ. ಮಂಡ್ಯ ಜಿಲ್ಲೆಯ ಕೆಆರ್ಎಸ್ನಲ್ಲಿ ಭಾನುವಾರ ನಡೆಯಲಿರುವ ಆಪರೇಷನ್ ಅಭ್ಯಾಸ ತುಣುಕು ಪ್ರದರ್ಶನದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರರವರು ಮಂಡ್ಯದ ಅಗ್ನಿಶಾಮಕ ಕಚೇರಿ ಆವರಣದಲ್ಲಿ ಅಣುಕು ಪ್ರದರ್ಶನದ ಸಿದ್ಧತೆ ಮತ್ತು ತಯಾರಿಯನ್ನ ಪರಿಶೀಲಿಸಿದರು.
ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಅಗ್ನಿಶಾಮಕ ಕಚೇರಿ ಆವರಣದಲ್ಲಿ ಕೆಆರ್ಎಸ್ನಲ್ಲಿ ನಡೆಯುವ ಆಪರೇಷನ್ ಅಭ್ಯಾಸ ಅಣುಕು ಪ್ರದರ್ಶನದ ಸಿದ್ಧತೆ ಹಾಗೂ ತಯಾರಿಯನ್ನು ಪರಿಶೀಲಿಸಿದರು. ಇತ್ತೀಚೆಗೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೆಯುತ್ತಿರುವಂತಹ ಆಂತರಿಕ ಕದನದ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಕೆಆರ್ಎಸ್ನಲ್ಲಿ ಆಪರೇಷನ್ ಅಭ್ಯಾಸ ಅಣುಕು ಪ್ರದರ್ಶನವನ್ನು ಆಯೋಜನೆ ಮಾಡಿದ್ದು, ಈ ಸಂಬಂಧ ಜಿಲ್ಲಾಧಿಕಾರಿಗಳು ಪರಿಶೀಲನೆ ನಡೆಸಿದರು. ಪ್ರದರ್ಶನದ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮತ್ತು ನಾಗರಿಕರಿಗೆ ತೊಂದರೆಯಾಗದಂತೆ ಎಚ್ಚರ ವಹಿಸುವಂತೆ ಜಿಲ್ಲಾಧಿಕಾರಿಗಳು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಮಂಡ್ಯದ ಕಲಾಮಂದಿರದಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು.
ಕಲಾಮಂದಿರದಲ್ಲಿ ನಡೆದ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಗಣ್ಯರು ಹೇಮರೆಡ್ಡಿ ಮಲ್ಲಮ್ಮ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಸಮಾರಂಭದಲ್ಲಿ ಮಾತನಾಡಿದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯ ನಿರ್ದೇಶಕ ಡಾಕ್ಟರ್ ಬಿ ವಿ ನಂದೀಶ್, ಹೇಮರೆಡ್ಡಿ ಮಲ್ಲಮ್ಮ ಅವರು ಪರೋಪಕಾರಿಗಳಾಗಿ ಇತರರಿಗೆ ಮಾದರಿಯಾಗಿದ್ದರು ಅಂತ ಹೇಳಿದರು. ಶಿವ ಕರೆದಾಗ ನಾಲ್ಕು ಜನ ನಮ್ಮನ್ನು ಹೊತ್ತೊಯ್ಯುವ ರೀತಿಯಲ್ಲಿ ಜೀವನ ಸಾಗಿಸಬೇಕು. ಹೇಮರೆಡ್ಡಿ ಮಲ್ಲಮ್ಮ ತಮ್ಮ ಬದುಕನ್ನು ಸಾರ್ವಜನಿಕರ ಸೇವೆಗೆ ಮುಡುಪಾಗಿಟ್ಟ ಮಹಾನ್ ಸಾಧ್ವಿ. ದೈವ ಪ್ರತ್ಯಕ್ಷವಾಗಿ ವರ ಕೇಳಿದಾಗ ನನ್ನ ಬಳಗಕ್ಕೆ ಬಡತನ ಬಾರದ ರೀತಿಯಲ್ಲಿ ಕಾಪಾಡುವಂತ ಕೇಳಿದವರು ಹೇಮರೆಡ್ಡಿ ಮಲ್ಲಮ್ಮ ಅಂತ ಅವರು ಸ್ಮರಣೆ ಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಕೃಷಿ ವಿಜ್ಞಾನ ಕೇಂದ್ರದ ನಿವೃತ್ತ ತೋಟಗಾರಿಕೆ ವಿಭಾಗದ ತಜ್ಞ ಡಾಕ್ಟರ್ ಎಂ ವೆಂಕಟೇಶ್, ಕೃಷಿ ಇಲಾಖೆ ನಿವೃತ್ತ ಅಧಿಕಾರಿ ಡಾಕ್ಟರ್ ಶಿವರಾಜು, ಮುಖಂಡರುಗಳಾದ ಅನುಪಮ, ದೇವರಾಜ್, ಆನಂದ್, ಅಮ್ಜದ್ ಪಾದ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.
ಪಾಂಡವಪುರ ಪಟ್ಟಣದ ವಿದ್ಯಾ ಪ್ರಚಾರ ಸಂಘ ವಿಜಯ ಪ್ರಥಮ ದರ್ಜೆ ಕಾಲೇಜು ಇವರ ಆಶ್ರಯದಲ್ಲಿ ಜಾನಪದ ಉತ್ಸವ ಯಶಸ್ವಿಯಾಗಿ ನಡೆಯಿತು. ಮಾಜಿ ಸಚಿವರಾದ ಸಿಎಸ್ ಪುಟ್ಟರಾಜು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ವಿದ್ಯಾ ಪ್ರಚಾರಕರ ಸಂಘ ವಿಜಯ ಪ್ರಥಮ ದರ್ಜೆ ಕಾಲೇಜು ಪಾಂಡವಪುರ ಇವರ ಆಶ್ರಯದಲ್ಲಿ ಜಾನಪದ ಉತ್ಸವ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಮಾಜಿ ಸಚಿವರು ಹಾಗೂ ಮಾಜಿ ಸಂಸದರಾದ ಸಿ ಎಸ್ ಪುಟ್ಟರಾಜ್ ಅವರು ಆಗಮಿಸಿ ಚಾಲನೆ ನೀಡಿದರು.
ತಮಟೆ ವಾದ್ಯ, ಡೊಳ್ಳು ಕುಣಿತ, ಪೂರ್ಣಕುಂಭದೊಂದಿಗೆ ಬನ್ನಾರಿ ಅಮ್ಮ ದೇವಸ್ಥಾನದಿಂದ ಹೊರಟ ಮೆರವಣಿಗೆ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಆಯೋಜಿಸಿದ್ದ ಜಾನಪದ ಉತ್ಸವಕ್ಕೆ ಆಗಮಿಸಿತು. ಜ್ಞಾನ ವಿಜ್ಞಾನ ತಂತ್ರಜ್ಞಾನದ ಯುಗದಲ್ಲಿ ಆಧುನಿಕ ಜೀವನ ನಡೆಸುತ್ತಿರುವ ನಾವುಗಳು ಪುರಾತನ ಹಿರಿಯರು ನಡೆಸಿಕೊಂಡು ಬಂದಿರುವಂತಹ ಎಲ್ಲ ಆಚರಣೆಗಳನ್ನು ಮರೆತುಕೊಂಡು ಬಂದಿದ್ದೇವೆ. ಇದು ನಿಜಕ್ಕೂ ಅಪಾಯಕಾರಿ ಅಂತ ಗಣ್ಯರು ತಮ್ಮ ಭಾಷಣದಲ್ಲಿ ಹೇಳಿದರು. ಈ ನಿಟ್ಟಿನಲ್ಲಿ ವಿಜಯ ಪ್ರಥಮ ದರ್ಜೆ ಕಾಲೇಜಿನ ಆಡಳಿತ ಮಂಡಳಿಯವರು ಜಾನಪದ ಉತ್ಸವ ಮತ್ತು ಸುಗ್ಗಿ ಸಂಭ್ರಮದ ಜೊತೆಗೆ ಸೈನ್ಯ ಹೆಮ್ಮೆ ಬರಹದೊಂದಿಗೆ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಹಳೆಯ ಕಾಲದಲ್ಲಿ ಹಿರಿಯರು ಯಾವ ರೀತಿ ತಮ್ಮ ಜೀವನ ನಡೆಸುತ್ತಿದ್ದರು ಅದನ್ನು ನೆನಪು ಮಾಡುವಂತಹ ವಿನೂತನ ಕಾರ್ಯಕ್ರಮ, ಡೊಳ್ಳು ಕುಣಿತ, ಜನಪದ ಕಾರ್ಯಕ್ರಮ, ಹಾಗೆಯೇ ಹೆಣ್ಣು ಮಕ್ಕಳಿಗೆ ಬಾಗಿನ ಕೊಡುವ ಕಾರ್ಯಕ್ರಮ ಕೂಡ ನಡೆಯಿತು. ನಶಿಸಿ ಹೋಗುತ್ತಿರುವ ಕೃಷಿ ಉಪಕರಣಗಳ ಪ್ರದರ್ಶನ ಅಚ್ಚುಕಟ್ಟಾಗಿ ನಡೆಯಿತು.
ತುಂಬ ಹೃದಯದಿಂದ ನಮ್ಮ ಕಾರ್ಯಕ್ರಮವನ್ನು ಸ್ವಾಗತಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನೋಡ್ಬೋದು, ಭತ್ತದ ರಾಶಿಯನ್ನ ಇಟ್ಟಿದ್ದೇವೆ, ಹಾಗಾಗಿ ರಾಗಿಯ ರಾಶಿಯನ್ನ ಇಟ್ಟಿದ್ದೇವೆ, ತುಂಬಾ ಅಚ್ಚುಕಟ್ಟಾಗಿರ್ತಕ್ಕಂಥ ರಂಗೋಲಿಯನ್ನ ಬಿಡಿಸಿದ್ದೇವೆ. ವೇದಿಕೆ ಮೇಲೆ ಹಳೆ ಕಾಲದ ನಮಗೆ ಸೇರು, ಬಾವು, ಚಟಾಕ್, ಇದು ಬಳ್ಳ ಅಂತ ಕರೀತಾರೆ, ಒಂದ್ರಿ ಅಂತ ಕರೀತಾರೆ, ಒಣಕೆ ಇದೆಲ್ಲವನ್ನು ಕೂಡ ಮಾಡಿದ್ದೇವೆ. ಏನು ಬಯಲಿನಲ್ಲಿ ಕಾಣ್ತಕ್ಕಂಥದ್ದು ಭತ್ತದ ಗದ್ದೆ ವೇದಿಕೆ ಮೇಲಿದೆ, ರಾಗಿಯ ಗದ್ದೆ ವೇದಿಕೆ ಮೇಲಿದೆ, ಹಾಗಾಗಿ ಜೋಳದ ತೆನೆ ವೇದಿಕೆಯ ಮೇಲಿದೆ, ನೇಗಿಲು ವೇದಿಕೆ ಮೇಲಿದೆ, ಭತ್ತದ ಸಿರಿ, ಹಾಗಾಗಿ ರಾಗಿ ತಿಂದವನೇ ಜೋಗಿ, ಹಾಗಾಗಿ ಈ ಜೊತೆಗೆ ಇದು ಕಬ್ಬಿನ ಗಮ್ಮತ್ತು, ಕಬ್ಬಿನ ಗಮ್ಮತ್ತು, ತಿಂದ ಬೆಲ್ಲದ ರುಚಿಯ ತಿಂದವನೇ ಬಲ್ಲ ಬೆಲ್ಲದ ರುಚಿಯ, ಹೀಗೆ ಅನೇಕ ರೀತಿಯ ಸಾಂಪ್ರದಾಯಿಕ ವಿಭಿನ್ನವಾಗಿರ್ತಕ್ಕಂಥ ಶೈಲಿಗಳನ್ನ ವೇದಿಕೆಯ ಮೇಲೆ ಪ್ರದರ್ಶನ ಮಾಡಿದ್ದೇವೆ. ಹಾಗಾಗಿ.
ಇದೇ ಸಂದರ್ಭದಲ್ಲಿ ರೈತಗೀತೆ ಹಾಡಿಗೆ ರೈತರಿಗೆ ಮತ್ತು ಸೈನಿಕರಿಗೆ ಗೌರವ ಸಲ್ಲಿಸಲಾಯಿತು. ಜೊತೆಗೆ ಪ್ರಗತಿಪರ ರೈತರಾದ ಪ್ರಕಾಶ್, ಮನು, ಧನು ಅವರನ್ನು ಆತ್ಮೀಯವಾಗಿ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವಿದ್ಯಾ ಪ್ರಚಾರಕರ ಸಂಘದ ಕಾರ್ಯದರ್ಶಿಗಳಾದ K V Basavaraju, professor M Krishnamurthy, doctor Venkategowda, Mahadevaiah ಹಾಗೂ ವಿದ್ಯಾ ಪ್ರಚಾರಕರ ಸಂಘದ ಆಡಳಿತ ಮಂಡಳಿ ಪದಾಧಿಕಾರಿಗಳು ಮತ್ತು ನಿರ್ದೇಶಕರು, ಪ್ರಾಂಶುಪಾಲರು ಹಾಜರಿದ್ದರು.
ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆಯುತ್ತಿರುವ ಯುದ್ಧದ ವಿಷಯದಲ್ಲಿ ನಮ್ಮ ರಾಷ್ಟ್ರದ ಸೈನಿಕರು ಯುದ್ಧಕ್ಕೆ ಸರ್ವ ರೀತಿಯಲ್ಲಿ ಸಜ್ಜಾಗಿದ್ದಾರೆ. ನಮ್ಮನ್ನ ಸುಮ್ಮನೆ ಕೆಣಕಲು ಯಾರಿಗೂ ಸಾಧ್ಯವಿಲ್ಲ ಎಂದು ಮದ್ದೂರು ಶಾಸಕ ಕದಲೂರು ಉದಯ್ ಮದ್ದೂರಿನಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ.
ನಮ್ಮ ರಾಷ್ಟ್ರದ ಸೈನಿಕರು ಸನ್ನದ್ಧರಾಗಿದ್ದು ನಮ್ಮವರು ಸುಮ್ಮನೆ ಯಾರನ್ನೂ ಕೆಣಕಲು ಸಾಧ್ಯವಿಲ್ಲ ಅಂತ ಮದ್ದೂರಿನಲ್ಲಿ ಶಾಸಕ ಕದಲೂರು ಉದಯ್ ಹೇಳಿದ್ದಾರೆ.
ಭಾರತ ಪಾಕಿಸ್ತಾನ ಯುದ್ಧದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿರುವ ಅವರು, ನಮ್ಮ ದೇಶ ನಮ್ಮ ಪ್ರಜೆಗಳಿಗೆ ತೊಂದರೆ ಆಗ್ತಿದೆ, ಶಾಂತಿ ಭಂಗವಾಗ್ತಿದೆ. ಈ ಸಂದರ್ಭದಲ್ಲಿ ನಮ್ಮ ಸೈನಿಕರು ಒಳ್ಳೆಯ ಕ್ರಮ ತೆಗೆದುಕೊಂಡಿದ್ದಾರೆ. ನಮ್ಮ ಸೈನಿಕರಿಗೆ ಒಂದು ಸಲ್ಯೂಟ್ ಅಂತ ಹೇಳಿದರು.
ನಮ್ಮ ರಾಷ್ಟ್ರದ ಸೈನಿಕರು ಯಾವಾಗೂ ಕೂಡ ಸನ್ನದ್ಧರಾಗಿದ್ದಾರೆ. ಬಟ್ ಏನಂದರೆ ಏಕಾಏಕಿನೋ ಅಥವಾ ಸುಮ್ಮ ಸುಮ್ಮನೆನೋ ನಮ್ಮವ್ರು ಯಾರು ಯಾರನ್ನೂ ಕೆಣಕಕ್ಕೆ ಹೋಗಲ್ಲ. ಈಗ ನಮ್ಮ ದೇಶಕ್ಕೆ ತೊಂದರೆ ಆಗ್ತಾದೆ, ನಮ್ಮ ದೇಶಕ್ಕೆ ಪ್ರಜೆಗಳಿಗೆ ಅಡಚಣೆ ಆಗ್ತಾದೆ, ಶಾಂತಿ ಭಂಗ ಆಗ್ತಾದೆ ಎನ್ನುವಂಥ ಸಂದರ್ಭದಲ್ಲಿ ಒಳ್ಳೆಯ ಕ್ರಮವನ್ನು ಇವತ್ತು ತಗೊಂಡಿದ್ದಾರೆ ನಮ್ಮ ಯೋಧರು. ಅವ್ರಿಗೆ ಒಂದು ಸಲ್ಯೂಟ್ ಹೊಡಿತಾ ಇದೇ ರೀತಿ ಅವರು ಏನು ಬೇಕಾದ್ರೂ ನಮ್ಮ ದೇಶಕ್ಕೋಸ್ಕರ ಅವರು ಕ್ರಮವನ್ನು ತಗೊಂಡ್ರು ನಾವೆಲ್ಲ ಇಡೀ ದೇಶ ಅವ್ರ ಜೊತೆ ನಿಲ್ತೇವೆ ಅನ್ನೋ ಮಾತನ್ನು ಹೇಳ್ತೀವಿ.
ದೇಶಕ್ಕಾಗಿ ಅವರ ಪರ ನಾವು ನಿಲ್ತೇವೆ. ಪಾಕಿಸ್ತಾನದ ಉದ್ದಟತನವನ್ನು ಕೊನೆಗೊಳಿಸಬೇಕು. ದಿಟ್ಟ ನಿರ್ಧಾರವನ್ನು ನಮ್ಮ ಸೈನಿಕರು ತೆಗೆದುಕೊಂಡಿದ್ದಾರೆ. ದೇಶಕ್ಕಾಗಿ ಅವರನ್ನು ನಾವು ಪಕ್ಷಾತೀತವಾಗಿ ಬೆಂಬಲಿಸ್ತೇವೆ. ಈ ಸಮಸ್ಯೆ ಮತ್ತೆ ಬರಬಾರದು. ಟೆರರಿಸಂ ಅನ್ನೋದು ಇರಬಾರದು. ಒಂದೇ ಸಲ ಸಂಪೂರ್ಣವಾಗಿ ನಾಶವಾಗಬೇಕು. ಗಡಿಭಾಗದಲ್ಲಿ ಈ ರೀತಿಯ ದಾಳಿ ನಡೀತಿದೆ, ಇದಕ್ಕೆಲ್ಲ ಅಂತ್ಯ ಕಾಣುತ್ತೆ ಅಂತ ಅವರು ಹೇಳಿದರು.
ಅದಕ್ಕೆ ಈ ಸಾರಿ ಅದಕ್ಕೆ ಕೊನೆಗೊಳಿಸಬೇಕು. ಆ ಆ ನಿಟ್ಟಿನಲ್ಲಿ ದಿಟ್ಟ ನಿರ್ಧಾರವನ್ನು ಸೈನ್ಯ ಇವತ್ತು ತಗೊಂಡಿದೆ. ನಾವು ಪಕ್ಷಾತೀತವಾಗಿ ಎಲ್ಲರೂ ಕೂಡ ದೇಶಕ್ಕೋಸ್ಕರ ಅವ್ರನ್ನ ನಾವು ಬೆಂಬಲಿಸ್ತೀವಿ.
ಈ ಯುದ್ಧ ಆದ್ರೂ ಸರಿ, ಇದೊಂದು ತಾರ್ಕಿಕ ಅಂತ್ಯ ಕಾಣ್ಬೇಕಂತ.
ಈಗ ನಾವು ಈ ಒಟ್ಟಿನಲ್ಲಿ ಈ ಸಮಸ್ಯೆಗಳು ಬರಬಾರ್ದು, ಈ ಟೆರರಿಸಮ್ ಅನ್ನೋದು ಹೋಗಬೇಕು. ಅದಕ್ಕೆ ಏನು ಬೇಕಾದ್ರೂ ಇವರು ತಗೊಳ್ಳಿ, ಇದು ಅಂತ್ಯನೂ ಆಗಬೇಕು. ಭಾಳಷ್ಟು ದಿನಗಳಿಂದ ಅಲ್ಲಲ್ಲಲ್ಲಿ ಇದು ನಡೀತಾ ಇದೆ. ಒಂದೇ ಸಲ ಅದು ಸಂಪೂರ್ಣವಾಗಿ ನಾಶ ಆಗಬೇಕು. ಈಗ ಶಾಂತಿ ಭಂಗ ಉಂಟು ಮಾಡುವಂಥದ್ದು, ಈಗ ನಾಗರಿಕರೇ ಸುಲಭವಾಗಿ ಕೈಗೆ ಸಿಗುವಂಥವ್ರು. ಎಲ್ಲಿ ಬಾರ್ಡರ್ಸ್ನಲ್ಲಿ ಏನು ಪ್ರವಾಸಿ ತಾಣಗಳು, ಹೀಗೆ ಪ್ರ ಬಾರ್ಡ್ರ್ ಹಳ್ಳಿಗಳು, ಅಲ್ಲಿ ದಾ ದಾಂಧಲೆಯನ್ನು ಮಾಡಿ ಗುಂಡಿನ ದಾಳಿಯನ್ನು ಮಾಡಿ ತೊಂದರೆಯನ್ನು ಕೊಡ್ತಾ ಬರ್ತಿದ್ದಾರೆ ಹಿಂದಿನಿಂದನೂ. ಬಹುಶಃ ಈ ಒಂದು ಸಂದರ್ಭದಲ್ಲಿ ಅವಕ್ಕೆಲ್ಲಕ್ಕೂ ಎಲ್ಲವೂ ಕೂಡ ಅಂತ್ಯ ಕಾಣ್ತದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿರುವ ಹಿನ್ನೆಲೆಯಲ್ಲಿ ಭಾರತದ ಸೈನಿಕರಿಗೆ ಒಳಿತಾಗಲಿ ಎಂದು ಕೆಆರ್ಪೇಟೆ ಹೊಸಹೊಳಲು ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು.
ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ಕವಿದಿರುವ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯ ಹೊಸಹೊಳಲಿನಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಗಿದೆ. ಹೊಸಹೊಳಲು ಗ್ರಾಮದ ಶ್ರೀ ಕೋಟೆ ಭೈರವೇಶ್ವರ ದೇವಾಲಯದಲ್ಲಿ ಭಾರತದ ಸೈನಿಕರಿಗಾಗಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಸೈನಿಕರ ಒಳಿತಿಗಾಗಿ ವಿಶೇಷ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಎಚ್ ಟಿ ಮಂಜು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧದ ಕಾರ್ಮೋಡ ಕವಿದಿದೆ. ಶತ್ರು ರಾಷ್ಟ್ರದ ವಿರುದ್ಧ ನಮ್ಮ ಸೈನಿಕರಿಗೆ ಹೋರಾಡುವ ಶಕ್ತಿ ನೀಡಲಿ ಅಂತ ಕೋರಿಕೊಂಡರು. ನಮ್ಮ ದೇಶದ ಸೇನೆ ಬಲಿಷ್ಠವಾಗಿದ್ದು ಭಾರತೀಯ ಸೇನೆಗೆ ಒಳಿತಾಗಲಿ ಅಂತ ಶಾಸಕರು ಪ್ರಾರ್ಥನೆ ಮಾಡಿಕೊಂಡರು.
ಉಗ್ರಗಾಮಿ ನೆಲೆಗಳನ್ನ ಧ್ವಂಸ ಮಾಡೋದು. ಆದರೆ ಪಾಕಿಸ್ತಾನದ ಪ್ರತೀಕಾರವಾಗಿ ನಮ್ಮ ದೇಶದ ನಾಗರಿಕರ ಮೇಲೆ ಇವತ್ತು ಹಲ್ಲೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಪ್ರತಿಯಾಗಿ ನಮ್ಮ ರಾಷ್ಟ್ರದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನಮ್ಮ ಭೂಸೇನೆ, ವಾಯುಸೇನೆ ಮತ್ತು ನೌಸಾ ನೌಕಾಸೇನೆ ಎಲ್ಲ ಮುಖಂಡರುಗಳು ಕರೆದು ಮಾನಸಿಕವಾಗಿ ಸ್ಥೈರ್ಯ ತುಂಬಿ ಮುಕ್ತವಾದ ಸ್ವತಂತ್ರ ಅವಕಾಶವನ್ನು ಕೊಟ್ಟಿದೆ. ಜೊತೆಗೆ ಗಡಿಯಲ್ಲಿರುವಂಥ ಎಲ್ಲ ಯೋಧರು ಸಹ ಮಾನಸಿಕವಾಗಿ ಯಾವುದೇ ಎಂಥ ಸಂದರ್ಭ ಬಂದರೂ ಸಹ, ಯುದ್ಧ ಘೋಷಣೆ ಆದರೂ ಸಹ ಪಾಕಿಸ್ತಾನವನ್ನು ಸೆದೆಬಡಿಯಲು ಮಾನಸಿಕವಾಗಿ ಸರ್ವಸನ್ನದ್ಧರಾಗಿದ್ದಾರೆ. ಅವ್ರಿಗೆ ದೇವರು ಇನ್ನೂ ಶಕ್ತಿಯನ್ನು ಕೊಡಲಿ, ಮಾನಸಿಕವಾದ ಧೈರ್ಯವನ್ನು ಕೊಡಲಿ. ಜೊತೆಗೆ ಅವ್ರಿಗಷ್ಟೇ ಅಲ್ಲ, ಸೈನಿಕರಿಗಷ್ಟೇ ಅಲ್ಲ, ಸೈನಿಕರಿಗೆ ಇವತ್ತು ದೇಶಾದ್ಯಂತ ಎಲ್ರಿಗೂ ಸಹ ಬೆಂ ಬೆಂಬಲವನ್ನು ಕೇಂದ್ರ ಸರ್ಕಾರ ಮತ್ತು ನಮ್ಮ ಗಡಿ ಕಾಯಂಥ ಮೂರು ಸೇನೆಗಳ ಮುಖಂಡರುಗಳಿಗೆ, ಮುಖ್ಯಸ್ಥರಿಗೆ, ಸೈನಿಕರಿಗೆ ಮಾನಸಿಕವಾಗಿ ಧೈರ್ಯ ತುಂಬಿ ಬೆಂಬಲ ಸೂಚಿಸುವಂಥ ಕೆಲಸ ಮಾಡ್ತಾಯಿದೆ. ಅದೇ ರೀತಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಹಾಜರಿದ್ದರು.
ಪಾಂಡವಪುರದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನೆ ಕ್ರೀಡಾ ಯುವ Red Cross Rangers and Rovers ಘಟಕಗಳ ಸಮಾರೋಪ ಸಮಾರಂಭ ತಾಲೂಕಿನ ಟಿಎಪಿಸಿಎಂಎಸ್ ಕಲ್ಯಾಣ ಮಂಟಪದಲ್ಲಿ ನಡೆಯಿತು.
ಪಾಂಡವಪುರ ಪಟ್ಟಣದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ ರಾಷ್ಟ್ರೀಯ ಸೇವಾ ಯೋಜನೆ ಕ್ರೀಡಾ ಯುವ Red Cross Rangers and Rovers ಘಟಕಗಳ ಸಮಾರೋಪ ಸಮಾರಂಭ ತಾಲೂಕಿನ ಟಿಎಪಿಸಿಎಂಎಸ್ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಕೃಷಿ ವಿಜ್ಞಾನಿ, ಸಂಸ್ಥಾಪಕರು, ಕೃಷಿ ವಿಜ್ಞಾನ ವೇದಿಕೆ ಮೈಸೂರು ಡಾಕ್ಟರ್ ವಸಂತಕುಮಾರ್ ತಿಮ್ಮಾಪುರ ಅವರು ಮಾತನಾಡಿ, ಯುವಕರು ದೇಶಕ್ಕೆ ಮಾದರಿಯಾಗಬೇಕು. ಕಳೆದ ಹತ್ತು ವರ್ಷಗಳ ಹಿಂದಿನ ದಿನಗಳಿಗೂ ಈಗಿನ ದಿನಗಳಿಗೂ ಬಹಳ ಬದಲಾವಣೆಗಳು ಕಂಡುಬರುತ್ತಿದ್ದಾವೆ ಅಂತ ಹೇಳಿದರು. ಸ್ವಾಮಿ ವಿವೇಕಾನಂದರು ಹೇಳಿರುವ ಹಾಗೆ ನಿಮ್ಮ ಏಳಿಗೆಗೆ ನೀವೇ ಶಿಲ್ಪಿಗಳು ಅಂತ ವಿದ್ಯಾರ್ಥಿಗಳನ್ನು ಹುರಿದುಂಬಿಸಿದರು.
ಅವರ ಕಾರು ಮೊದಲು ಬರುತ್ತೆ, ಸ್ಕೂಟರ್ನಲ್ಲಿ ಆಮೇಲೆ ಬರ್ತಾರೆ ಅವರು. ಒಂದು ಚಪ್ಪಲಿ ಹಾಕೊಂಡು, ಒಂದು ಬಿಳಿ ಜುಬ್ಬ ಹಾಕೊಂಡು, ಒಂದು ಕಾಟನ್ ಪ್ಯಾಂಟ್ ಹಾಕೊಂಡು, ಒಂದು ಚಪ್ಪಲಿ ಹಾಕೊಂಡು, ನಾವು ನೋಡಿ ಏನೇನೋ ಹಾಕೊಂಡ್ ಬಂದ್ಬಿಡ್ತೀವಿ ನಾವು ಶೋ ಆಫ್ ಮಾಡೋಕ್ಕೆ. ಅವ್ರು ಎಷ್ಟು ಸರಳದಲ್ಲಿ ಸರಳ ಅಂದ್ರೆ ಆ ಒಂದು ಡಿಸ್ಟೆನ್ಸ್ ಅನ್ನೋದೇ ಇಲ್ಲ. ಜನಸಾಮಾನ್ಯರಿಗೂ ಒಬ್ಬ ಅಧಿಕಾರಿಯುತ ಶಾಸಕನಿಗೂ ಒಂದು ಆ, ಸ- ಅಂತರವೇ ಇಲ್ಲದಂತೆ ನೋಡಿಕೊಳ್ಳುವಂತಹ ಸರಳತೆಯ ಸಾಕಾರ ಮೂರ್ತಿ ದರ್ಶನ್ ಪುಟ್ಟಣ್ಣಯ್ಯನವರು.
ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ರೈತರ ಮಕ್ಕಳು ಯಾರಿಗೂ ಕಡಿಮೆ ಇಲ್ಲ, ಎಲ್ಲ ಕ್ಷೇತ್ರದಲ್ಲೂ ದೊಡ್ಡ ಮಟ್ಟದಲ್ಲಿ ಬೆಳೆಯಬೇಕು, ಅದು ನನ್ನ ಆಸೆಯಾಗಿದೆ. ನಿಮ್ಮ ಭವಿಷ್ಯ ಉಜ್ವಲವಾಗಲಿ ಅಂತ ಆಶಿಸಿದರು.
ಹೈಯರ್ ಸ್ಟಡೀಸ್ಗೆ ಹೋಗಿ ಚೆನ್ನಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ತಾವೆಲ್ಲ ಬೆಳಿಬೇಕು ಅನ್ನೋದು ನಮ್ಮ ಆಸೆ. ಪ್ರತಿ ಸತಿ ನಾನು ಎಲ್ಲೋದ್ರೂ ಇದನ್ನು ಹೇಳ್ತೀನಿ, ಅದನ್ನು ಪುನಃ ಇಲ್ಲೂ ಹೇಳ್ತೀನಿ. ಮೊದಲನೇದಾಗಿ ತಾವೆಲ್ಲ ಯಾರಿಗಿಂತ ಕಮ್ಮಿ ಇಲ್ಲ ಅಂತ ದಯವಿಟ್ಟು ನೀವು ಅದನ್ನು you should believe in yourself. ಮುಟ್ಬೇಕಾದ್ರೆ ನೀವುಗಳು ಮಾಡಬೇಕಾಗಿರೋದು ಹೇಳಿ ಕಷ್ಟಪಡಬೇಕು. ಕಷ್ಟಪಟ್ಟರೆ ಬೇರೆ ಇನ್ಯಾವುದೇ ಶಾರ್ಟ್ ಕಟ್ಸ್ ತಗೊಂಡು ನೀವು ಸಕ್ಸಸ್ಫುಲ್ ಆಗಕ್ಕೆ ಆಗಿಲ್ಲ.
ಇದೇ ಸಂದರ್ಭದಲ್ಲಿ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಆತ್ಮೀಯವಾಗಿ ಅಭಿನಂದಿಸಲಾಯಿತು. ಹಾಗೂ ಕಾಲೇಜಿನಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ, ನೃತ್ಯ, ಕೋಲಾಟ, ಕಂಸಾಳೆ, ಕರಕುಶಲ ಪ್ರದರ್ಶನ, ಜನಪದ ಗೀತೆ, ಭಾವಗೀತೆ, ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿಜೇತ ಮಕ್ಕಳಿಗೆ ಗಣ್ಯರು ಬಹುಮಾನ ವಿತರಿಸಿದರು. ಸಮಾರಂಭದಲ್ಲಿ ಪ್ರಾಂಶುಪಾಲರಾದ doctor Madhusudan, doctor M C Ramesh, Trinesh, Shankara, Chaitra, Ravikumar ಹಾಗೂ ಇತರರು ಪಾಲ್ಗೊಂಡಿದ್ದರು.
ಮದ್ದೂರು ಕೆರೆಯ ವ್ಯಾಪ್ತಿಯಲ್ಲಿ ಬರುವ ಕೆಮ್ಮಣ್ಣು ನಾಲೆಗೆ ಕಾವೇರಿ ನೀರಾವರಿ ನಿಗಮದ ವತಿಯಿಂದ ಸುಮಾರು ತೊಂಬತ್ತು ಕೋಟಿ ವೆಚ್ಚದ ಕಾಮಗಾರಿಗೆ ಶಾಸಕ ಕದಲೂರು ಉದಯ್ ಚಾಲನೆ ನೀಡಿದರು.
ಮದ್ದೂರು ಕೆರೆಯ ವ್ಯಾಪ್ತಿಯಡಿಯಲ್ಲಿ ಬರುವ ಕೆಮ್ಮಣ್ಣು ನಾಲೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಕದಲೂರು ಉದಯ್ ಚಾಲನೆ ನೀಡಿದರು. ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ನಂತರ ಮಾತನಾಡಿದ ಶಾಸಕರು, ಕಾವೇರಿ ನೀರಾವರಿ ನಿಗಮ ನಿಯಮಿತ ವತಿಯಿಂದ ಕಾಮಗಾರಿಗೆ ಚಾಲನೆ ನೀಡಿದ್ದೇವೆ. ಮದ್ದೂರಿನ ಕೆಮ್ಮಣ್ಣು ನಾಲೆ ಸರ್ಕಲ್ ಬಳಿ ಕಾಮಗಾರಿ ನಡೆಯುತ್ತಿದೆ ಅಂತ ಹೇಳಿದರು. ಸುಮಾರು ತೊಂಬತ್ತು ಕೋಟಿ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ಅಡೆತಡೆಗಳನ್ನು ಸರಿಪಡಿಸಿ ಅನುದಾನ ಬಿಡುಗಡೆ ಮಾಡಿಸಿ ಅಭಿವೃದ್ಧಿ ಕಾರ್ಯ ಆರಂಭವಾಗಲಿದೆ ಅಂತ ಹೇಳಿದರು.
ನಾಲಾ ವ್ಯಾಪ್ತಿಯ ಪ್ರದೇಶಗಳ ಅನುಕೂಲತೆ ಏನು ಅನ್ನೋದ್ರ ಬಗ್ಗೆ ಎಲ್ಲ ನಮ್ಮ ಮುಖಂಡರು, ಈಗ ಸ್ಥಳೀಯ ಒಂದು ಮುಖಂಡರುಗಳು ನಿಮಗೆಲ್ಲ ಹೇಳಿದ್ದಾರೆ. ಒಟ್ಟಾರೆಯಾಗಿ ನಮ್ಮ ಉದ್ದೇಶ ಒಂದೇ, ನಮ್ಮ ರೈತರಿಗೆ ಯಾವುದು ಅಡಚಣೆ ಆಗದೆ ನೀರುಗಳು ಸಮರ್ಪಕವಾಗಿ ತಲುಪಿಸ್ಬೇಕು ಅನ್ನೋ ದೃಷ್ಟಿನಲ್ಲಿ ನಾವು ಈಗಾಗಲೇ ಏನು ಬೈರನ್ ನಾಲೆ, ಈ ನಾಲೆಗೂ ಕೂಡ ಈಗ ಮೊನ್ನೆ ಬಜೆಟ್ನಲ್ಲಿ ಸುಮಾರು ಐವತ್ತು ಕೋಟಿ ಅನುದಾನವನ್ನು ಅದಕ್ಕೂ ಕೂಡ ಈಗಾಗಲೇ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಪ್ರಕ್ರಿಯೆ ಕೂಡ ಅದು ನಡೀತಾ ಇದೆ. ಈ ಟೌನ್ನ ಭಾಗದಲ್ಲಿ ಆ ನಾಲೆಯನ್ನು ಕೂಡ ಅಭಿವೃದ್ಧಿಗೊಳಿಸಿ ನಮ್ಮ ವೈದ್ಯನಾಥ ನಾಲೆಯನ್ನು ಸೇರಿ ಒಂದು ನೀಟಾಗಿ ನಾವು ವ್ಯವಸ್ಥೆ ಮಾಡಿದ್ರೆ ಟೌನು ಕೂಡ ಅಚ್ಚುಕಟ್ಟಾಗಿ ನೀಟಾಗಿ ಇರ್ತದೆ. ಮತ್ತು ರೈತರಿಗೂ ಕೂಡ ನೀರು ಬಾಕ್ಸ್ ಟ್ರೈನ್ಗಳು ಮಾಡೋದ್ರಿಂದ ವೇಗವಾಗಿ ನೀರು ತಲುಪುತ್ತೆ.
ರೈತರಿಗೆ ಸಮರ್ಪಕವಾಗಿ ನೀರು ತಲುಪಿಸಬೇಕು. ನಾಲೆ ಅಭಿವೃದ್ಧಿ ಕಾರ್ಯಕ್ಕೆ ಚಾಲನೆ ಕೊಡಲಾಗಿದೆ. ಮದ್ದೂರು ತಾಲೂಕು ವ್ಯಾಪ್ತಿಯಲ್ಲಿ ನಾಲೆಗಳ ಅಭಿವೃದ್ಧಿ ಕ್ರಮ ಕ್ರಮ ಕೈಗೊಳ್ಳಲಾಗಿದೆ. ನಾಲೆಗಳ ಸರ್ವೆ ಕಾರ್ಯ ನಡೆಯುತ್ತಿದೆ. ಮುಂದಿನ ದಿನಗಳಲ್ಲಿ ಮದ್ದೂರು ತಾಲೂಕು ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಮತ್ತು ಎಲ್ಲರ ಸಹಕಾರ ಬೇಕು ಅಂತ ಅವರು ಕೋರಿಕೊಂಡರು.
ಮದ್ದೂರು ತಾಲೂಕಿನ ಕೊಪ್ಪ ಗ್ರಾಮದ ಇಂದಿರಾ ಕಾಲೋನಿಯ ಮುಸಲ್ಮಾನರ ಮಸೀದಿ ಆವರಣದಲ್ಲಿ ಏಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕುಡಿಯುವ ಶುದ್ಧ ನೀರಿನ ಘಟಕವನ್ನ ವಿಧಾನ ಪರಿಷತ್ ಸದಸ್ಯರಾದ ವಿವೇಕಾನಂದ ಉದ್ಘಾಟಿಸಿದರು.
ಮದ್ದೂರು ತಾಲೂಕಿನ ಕೊಪ್ಪ ಗ್ರಾಮದ ಇಂದಿರಾ ಕಾಲೋನಿಯ ಮುಸಲ್ಮಾನರ ಮಸೀದಿ ಆವರಣದಲ್ಲಿ ಏಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕುಡಿಯುವ ಶುದ್ಧ ನೀರಿನ ಘಟಕವನ್ನು ವಿಧಾನ ಪರಿಷತ್ ಸದಸ್ಯರಾದ ವಿವೇಕಾನಂದ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ನಾನು ವಿಧಾನ ಪರಿಷತ್ ಸದಸ್ಯನಾದ ಮೇಲೆ ಮೊದಲ ಅನುದಾನವನ್ನು ಕೊಪ್ಪ ಗ್ರಾಮಕ್ಕೆ, ಅದರಲ್ಲೂ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ನೀಡುತ್ತಿದ್ದೇನೆ ಅಂತ ತಿಳಿಸಿದರು. ಉಗ್ರಗಾಮಿಗಳನ್ನು ಸಂಪೂರ್ಣ ಮಟ್ಟ ಹಾಕಲು ನರೇಂದ್ರ ಮೋದಿರವರು ತೆಗೆದುಕೊಂಡಿರುವ ದಿಟ್ಟ ನಿರ್ಧಾರಕ್ಕೆ ನಾವೆಲ್ಲ ಬದ್ಧರಾಗಿದ್ದು, ಸಂಪೂರ್ಣವಾಗಿ ಉಗ್ರ ಸಂಘಟನೆಗಳನ್ನು ನಾಶ ಮಾಡಬೇಕು ಅಂತ ಹೇಳಿದರು.
ಇಲ್ಲಿ ಈ ಭಾಗದಲ್ಲಿ ಕುಡಿಯೋ ನೀರಿಗೆ ಭಾರಿ ತೊಂದರೆ ಇದೆ ಅಂದ್ಬಿಟ್ಟು ಇವ್ರಿಗೆ ನಾನು ನನ್ನ ಅನುದಾನದಲ್ಲಿ ಏಳು ಲಕ್ಷ ರೂಪಾಯಿ ಗ್ರ್ಯಾಂಟ್ ಕೊಟ್ಟು ಇವತ್ತು ಗುದ್ಲಿ ಪೂಜೆ ಮಾಡೋಕ್ಕೆ ಬಂದಿದ್ದೀನಿ ಸರ್.
ಎಷ್ಟು
ಇವತ್ತು ಸ್ಟಾರ್ಟ್ ಆಯಿತು. ಇವತ್ತು
ಎಷ್ಟು ದಿನದಲ್ಲಿ ಕಾಮಗಾರಿ ಪೂರ್ಣ ಆಗ್ತದೆ?
ಕಾಮಗಾರಿ ಒಂದು ಎರಡರಿಂದ ಮೂರು ತಿಂಗಳೊಳಗಡೆ ಕಂಪ್ಲೀಟ್ ಆಗುತ್ತೆ.
ಈ ಏರಿಯಾದವರೆಲ್ಲ ನೀರನ್ನ ಬಳಸ್ಕೋಬೋದಾ?
ಎಲ್ಲ ಬಳಸ್ಕೋಬೋದು.
ಓಕೆ, ಆಯಿತು. ತಮ್ಮ ಅಭಿಪ್ರಾಯ?
ನಾನು ನಾವೆಲ್ಲ ಭಾರತೀಯ ಮಕ್ಕಳು, ನಾವು ಭಾರತೀಯ ಮಕ್ಕಳಾಗಿ ನಾವೆಲ್ಲ ಒಗ್ಗಟ್ಟಾಗಿ ಪಾಕಿಸ್ತಾನವನ್ನು ಎದುರಿಸೋಣ. ತುಂಬಾ ಈಗ ಇಡೀ ರಾಜ್ಯ ದೇಶ ನೋಡೋಂಗೆ ಹೆಸ್ರಾಗಂಗೆ ನಮ್ಮ ಮುಸಲ್ಮಾನ ಮಹಿಳೆ, ನಾವು ನಮ್ಮ ಭಾರತದ ಗಡಿಯೊಳಗಿದ್ದೀವಿ, ನಮ್ಮದು ದೇಶ ಅಂತ ಎಲ್ರಿಗೂ ತೋರಿಸ್ಕೊಟ್ಟಿದ್ದಾರೆ. ನಾವು ಅವರು ಎಲ್ಲರೂ ಸೇರಿ ನಾವು ಒಗ್ಗಟ್ಟಾಗಿ ಭಾರತೀಯರಂತ ಎದುರಿಸಿ ಪಾಕಿಸ್ತಾನವ ಮೆಟ್ಟಿ ನಿಲ್ಲೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಇದೇ ಸಂದರ್ಭದಲ್ಲಿ ಕೊಪ್ಪ ಗ್ರಾಮದ ಮುಸ್ಲಿಂ ಮುಖಂಡರು ಭಾರತಕ್ಕೆ ಜೈಕಾರ ಜೈಕಾರ ಕೂಗುತ್ತಾ ಪಾಕಿಸ್ತಾನಕ್ಕೆ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿ, ನಾವು ಇಲ್ಲೇ ಹುಟ್ಟಿ ಬೆಳೆದವರು, ಹಿಂದೂಸ್ತಾನದ ಪ್ರಭುತ್ವ ಪಡೆದವರು, ಮೋದಿಯವರ ಜೊತೆ ನಾವು ಕೈ ಜೋಡಿಸ್ತೇವೆ, ಅವಶ್ಯಕ ಬಿದ್ದರೆ ನಾವು ಕೂಡ ಹೋರಾಟದಲ್ಲಿ ಪಾಲ್ಗೊಳ್ಳುತ್ತೇವೆ ಅಂತ ಹೇಳಿದರು.
ಮುತ್ತು ನಬಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವರಿಗೋಸ್ಕರ ನಮ್ಮ ತಂದೆ ತಾಯಿಗಿಂತ ಹೆಚ್ಚು ನಾವು ಪ್ರೀತಿ ಮಾಡುತ್ತೇವೆ, ಮಕ್ಕಳಿಗೆ ಮಕ್ಕಳಿಗಿಂತ ಹೆಚ್ಚು ಪ್ರೀತಿ ಮಾಡುತ್ತೇವೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಏ ಮುಸಲ್ಮಾನರೇ, ನೀವು ಯಾವ ದೇಶದಲ್ಲಿ ನೆಲದಲ್ಲಿದ್ದೀರಾ ಆ ದೇಶಕ್ಕೆ ಗೌರವ ಕೊಡಿ, ಅವಶ್ಯಕತೆ ಇದ್ದರೆ ಪ್ರಾಣ ಕೊಡಿ ಅಂತ ಹೇಳಿದ್ದಾರೆ. ಈ ಕಾಶ್ಮೀರದಲ್ಲಿ ನಡೆದ ಘಟನೆಗೆ ನಾವು ವಿರೋಧಿಸುತ್ತೇವೆ, ಖಂಡಿಸುತ್ತೇವೆ. ಈ ರಾಷ್ಟ್ರಕ್ಕೋಸ್ಕರ ಮೋದಿಜಿ ಜೊತೆ ನಾವು ನಿಂತುಕೊಳ್ಳುತ್ತೇವೆ. ಅವಶ್ಯಕತೆ ಇದ್ದರೆ ಸೈನ್ಯರ ಜೊತೆ ನಿಂತ್ಕೊಂಡು ನಾವು ಪ್ರಾಣವನ್ನು ನೀಡುತ್ತೇವೆ ಈ ದೇಶಕ್ಕೋಸ್ಕರ.
ಏನು ಘಟನೆ ನಡೆದಿದೆ ನಮ್ಮ ಕಾಶ್ಮೀರದಲ್ಲಿ, ಆ ಘಟನೆಯ ನಾವು ಮನಸ್ಪೂರ್ವಕವಾಗಿ ನಮ್ಮ ಕೊಪ್ಪದರೆಲ್ಲ, ಕೊಪ್ಪ ಅಷ್ಟೇ ಅಲ್ಲ, ನಮ್ಮ ಹಿಂದೂಸ್ತಾನದ ಎಷ್ಟೇ ನಾವು ಮುಸ್ಲಿಂ ಸಮಾಜಗಳಿದ್ದೀವಿ ಅದನ್ನೆಲ್ಲ ಕಡಾಖಂಡಿತವಾಗಿ ಅದನ್ನು ಖಂಡಿಸ್ತೀವಿ. ಯಾಕಂದರೆ ಯಾವುದೇ ಒಂದು ಭಯೋತ್ಪಾದನೆಗೆ ನಾವು ಸಪೋರ್ಟ್ ಮಾಡೋರಂತಾರಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಏನು ಸ್ವಾತಂತ್ರ್ಯ ಸಿಕ್ತು, ಆವಾಗ ಯಾರು ಹೋಗ್ಬೇಕಾಗಿರೋ ಎಲ್ಲ ಹೋಗಿದ್ದಾರೆ. ಅದಕ್ಕಿಂತ ಮುಂಚೆ ನಾವು ಏನಿಲ್ಲಿ ನಮ್ಮ ಕೈಲಿ ಏನು ಸಾಧ್ಯ ಇದೆಯೋ, ಎಷ್ಟು ಬಲಿ ಬಲಿಗಳಾಗಿದ್ದೀವೋ ಈ ಒಂದು ಭಾರತ ರಾಷ್ಟ್ರಗೋಸ್ಕರ, ಈ ಒಂದು ದೇಶಕ್ಕೋಸ್ಕರ ಅತಿ ಹೆಚ್ಚಾಗಿ ನಾವು ಎಷ್ಟನ್ನು ನಮ್ಮ ಕೈಲಿ ಏನು ತ್ಯಾಗ ಬೇಕೋ ಅವೆಲ್ಲ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ.
ಈ ಸಂದರ್ಭದಲ್ಲಿ ಮುಸ್ಲಿಂ ಮುಖಂಡರಾದ ನಲೀಂ, ಇಮ್ರಾನ್, ಮಹಮ್ಮದ್ ರಶೀದ್, ಅಬ್ದುಲ್ ಸೇರಿದಂತೆ ಇತರರು ಹಾಜರಿದ್ದರು.
ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣ ಕುರಿತು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗದ ನಿರ್ದೇಶನದಂತೆ ದತ್ತಾಂಶ ಸ್ವೀಕರಿಸುವ ಸಮೀಕ್ಷೆಯು ಜಿಲ್ಲೆಯಲ್ಲಿ ಮೇ ಐದರಿಂದ ಆರಂಭವಾಗಿದ್ದು ಶೇಕಡಾ ಇಪ್ಪತ್ತಾರರಷ್ಟು ಮಾತ್ರ ಸಾಧನೆಯಾಗಿದೆ. ಈ ಸಮೀಕ್ಷೆಯನ್ನ ಚುರುಕುಗೊಳಿಸುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ಪರಿಶಿಷ್ಟ ಜಾತಿ ಮುಖಂಡರ ಸಭೆಯಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ಕುಮಾರ್ ಅವರು, ಜಿಲ್ಲೆಯ ಎಲ್ಲ ಮನೆಗಳಿಗೂ ಭೇಟಿ ನೀಡಿ ಸಮೀಕ್ಷೆ ನಡೆಸಿ ಯಾವುದೇ ಕಾರಣಕ್ಕೂ ಪರಿಶಿಷ್ಟ ಜಾತಿ ಕುಟುಂಬದವರು ಜಾತಿ ಗಣತಿ ಸಮೀಕ್ಷೆಯಿಂದ ಯಾರೂ ವಂಚಿತರಾಗದಂತೆ ಸಮೀಕ್ಷೆ ನಡೆಸಿ ಅಂತ ಹೇಳಿದರು. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಜಿಲ್ಲೆಯಲ್ಲಿ ಅರವತ್ತೊಂದು ಸಾವಿರದ ನಾನ್ನೂರ ಇಪ್ಪತ್ತ್ಮೂರು ಪರಿಶಿಷ್ಟ ಜಾತಿಯ ಮನೆಗಳಿದ್ದು, ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಮನೆಗಳಿಗೆ ಮಾತ್ರ ಭೇಟಿ ನೀಡಿ ಸಮೀಕ್ಷೆ ನಡೆಸಲಾಗಿದೆ. ಪ್ರತಿದಿನ ಆಯಾ ತಾಲೂಕಿನ ತಹಶೀಲ್ದಾರ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಪ್ರಗತಿ ಕುರಿತು ಪರಿಶೀಲನೆ ನಡೆಸಿ ಶೇಕಡ ನೂರರಷ್ಟು ಸಾಧನೆ ಹಾಗೂ ಆಯಾ ದಿನ ನಿಗದಿಪಡಿಸಿರುವ ಗುರಿ ಸಾಧಿಸಬೇಕು ಅಂತ ನಿರ್ದೇಶನ ನೀಡಿದರು. ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಬಿ ಸಿ ಶಿವಾನಂದಮೂರ್ತಿ, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ರಾಜಮೂರ್ತಿ, ನಗರಸಭೆ ಪೌರಾಯುಕ್ತರಾದ ಪಂಪಶ್ರೀ ಸೇರಿದಂತೆ ಇತರೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಭಾನುವಾರ ಕೆಆರ್ಎಸ್ನಲ್ಲಿ ಆಪರೇಷನ್ ಅಭ್ಯಾಸ ಅಣಕು ಪ್ರದರ್ಶನ. ಅಣಕು ಪ್ರದರ್ಶನದ ಸಿದ್ಧತೆ ಪರಿಶೀಲಿಸಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜನರು ಆತಂಕ ಪಡದಿರಲು ಮನವಿ. ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಆಚರಣೆ. ಗಣ್ಯರಿಂದ ಮಲ್ಲಮ್ಮರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ. ಮಲ್ಲಮ್ಮ ಪರೋಪಕಾರಕ್ಕೆ ಮಾದರಿ ಎಂದ ಡಾಕ್ಟರ್ ನಂದೀಶ್. ಕೊಪ್ಪ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಆರಂಭ. ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ ಚಾಲನೆ. ಪಾಕಿಸ್ತಾನ ವಿರುದ್ಧ ಘೋಷಣೆ ಕೂಗಿದ ಮುಸಲ್ಮಾನ ಬಂಧುಗಳು. ಪಾಂಡವಪುರದಲ್ಲಿ ಜಾನಪದ ಉತ್ಸವ ಯಶಸ್ವಿ. ಗಮನ ಸೆಳೆದ ಸಾಂಸ್ಕೃತಿಕ ವೈಭವದ ಮೆರವಣಿಗೆ. ಹಳೆಯ ಆಚರಣೆಗಳನ್ನು ಮರೆಯದಿರಲು ಗಣ್ಯರ ಸಲಹೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ ಸ್ವರ್ಣ ಟಿವಿ, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.